ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರದ ಸರ್ವ ಬಳಗಕ್ಕೆ ನನ್ನ ನಮಸ್ಕಾರಗಳು. ನನ್ನ ಹೆಸರು Somalinga Bedar. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮನ್ನಿಕೇರಿಯಲ್ಲಿ ಸಹ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಈಗಾಗಲೇ ಹತ್ತು ಹಲವಾರು ಕೃತಿಗಳನ್ನು ರಚಿಸಿದ್ದೇನೆ. ನನಗೆ ಅತ್ಯಂತ ಇಷ್ಟವಾಗಿರ್ತಕ್ಕಂಥ ಒಂದು ಮಕ್ಕಳ ಕವಿತೆ ಅಪ್ಪ ತಂದ ಅಂಗಿ ಮತ್ತು ತಂಗಿ. ಈ ಒಂದು ಕವಿತೆಯನ್ನು ನಾನು ಇಲ್ಲಿ ವಾಚನ ಮಾಡ್ತಾ ಇದ್ದೇನೆ. ನನಗೆ ಅಂತ ಅಪ್ಪ ತಂದನೊಂದು ಅಂಗಿ, ನನಗೆ ಅಂತ ಅಪ್ಪ ತಂದನೊಂದು ಅಂಗಿ, ನೋಡಿಬಿಟ್ಟಳದನು ನನ್ನ ಪುಟ್ಟ ತಂಗಿ, ನೋಡಿಬಿಟ್ಟಳದನು ನನ್ನ ಪುಟ್ಟ ತಂಗಿ. ಸಿಟ್ಟು ಮಾಡಲಿಲ್ಲ ನೋಡಿ ಖುಷಿಯ ಪಟ್ಲು, ಸಿಟ್ಟು ಮಾಡಲಿಲ್ಲ ನೋಡಿ ಖುಷಿಯ ಪಟ್ಲು, ಚಂದ ಎಂದು ಹೇಳಿ ನೋಡಿ ಮರಳಿ ಕೊಟ್ಲು, ಚಂದ ಎಂದು ಹೇಳಿ ನೋಡಿ ಮರಳಿ ಕೊಟ್ಲು. ಅಪ್ಪ ಅಮ್ಮ ಇಬ್ರು ಹತ್ರ ಅವಳ ಕರೆದು, ಅಪ್ಪ ಅಮ್ಮ ಇಬ್ರು ಹತ್ರ ಅವಳ ಕರೆದು, ಜಾಣ ಪುಟ್ಟಿ ಅಂದ್ರು, ಜಾಣ ಪುಟ್ಟಿ ಅಂದ್ರು, ಜೋಡಿ ಮುತ್ತು ಕೊಟ್ರು. ಬೆಳಗಿನಲ್ಲಿ ಎದ್ದು ಬೇಗ ಸ್ನಾನ ಮಾಡಿ, ಬೆಳಗಿನಲ್ಲಿ ಎದ್ದು ಬೇಗ ಸ್ನಾನ ಮಾಡಿ, ತೊಡಲು ಹೋದೆ ಅಂಗಿ, ತೊಡಲು ಹೋದೆ ಅಂಗಿ, ಅಲ್ಲೇ ಇದ್ಳು ತಂಗಿ, ಅಲ್ಲೇ ಇದ್ಳು ತಂಗಿ. ಇಲ್ಲೇ ಇತ್ತು ಪುಟ್ಟಿ ನನ್ನ ಹೊಸ ಅಂಗಿ, ಇಲ್ಲೇ ಇತ್ತು ಪುಟ್ಟಿ ನನ್ನ ಹೊಸ ಅಂಗಿ, ಕಂಡಿತೇನು ನಿನಗೆ ಹೇಳು ಮುದ್ದು ತಂಗಿ, ಕಂಡಿತೇನು ನಿನಗೆ ಹೇಳು ಮುದ್ದು ತಂಗಿ. ನೋಡ್ಲಿಲ್ಲ ಅಣ್ಣ ನೀನು ಇಟ್ಟ ಅಂಗಿ, ನೋಡಲಿಲ್ಲ ಅಣ್ಣ ನೀನು ಇಟ್ಟ ಅಂಗಿ, ಅಗಲ ಮಾಡಿ ಕಣ್ಣ ಹೇಳಿ ಹೋದಳು ತಂಗಿ, ಅಗಲ ಮಾಡಿ ಕಣ್ಣ ಹೇಳಿ ಹೋದಳು ತಂಗಿ. ಅಪ್ಪ ಬಂದು ಕೇಳ್ದ ಎಲ್ಲಿ ಹೋದಳು ತಂಗಿ, ಅಪ್ಪ ಬಂದು ಕೇಳ್ದ ಎಲ್ಲಿ ಹೋದಳು ತಂಗಿ, ಅವಳೇ ಇಟ್ಟಿದ್ದಾಳೆ ಮುಚ್ಚಿ ನಿನ್ನ ಅಂಗಿ, ಅವಳೇ ಇಟ್ಟಿದ್ದಾಳೆ ಮುಚ್ಚಿ ನಿನ್ನ ಅಂಗಿ. ಕರೆದುಕೊಂಡು ಬಂದೆ ತಂಗಿಯನ್ನು ಒಳಗೆ, ಕರೆದುಕೊಂಡು ಬಂದೆ ತಂಗಿಯನ್ನು ಒಳಗೆ, ಅಪ್ಪನೆದುರು ನಿಂತಳು ತಲೆಯ ಬಗ್ಸಿ ಕೆಳಗೆ, ಅಪ್ಪನೆದುರು ನಿಂತಳು ತಲೆಯ ಬಗ್ಸಿ ಕೆಳಗೆ. ಜಾಣ ಪುಟ್ಟಿ ಹೇಳು ನಿನಗೂ ಅಂಗಿ ತರುವೆ, ಜಾಣ ಪುಟ್ಟಿ ಹೇಳು ನಿನಗೂ ಅಂಗಿ ತರುವೆ, ಎಲ್ಲಿ ಬಚ್ಚಿ ಇಟ್ಟೆ ತಂದು ಕೊಡು ಈಗಲೇ, ಎಲ್ಲಿ ಬಚ್ಚಿ ಇಟ್ಟೆ ತಂದು ಕೊಡು ಈಗಲೇ. ಅಪ್ಪ ತುಸು ಗದರಿದ, ಓಡಿ ಹೋದಳು ತಂಗಿ. ಅಪ್ಪ ತುಸು ಗದರಿದ, ಓಡಿ ಹೋದಳು ತಂಗಿ. ಅಲ್ಲಿ ಇಲ್ಲಿ ಹುಡುಕಿ, ಅಲ್ಲಿ ಇಲ್ಲಿ ಹುಡುಕಿ ತಂದು ಕೊಟ್ಲು ಅಂಗಿ. ಅಡಗಿಸಿಟ್ಟ ಅಂಗಿ ನಾಯಿ ಬಾಯಿಗೆ ಸಿಕ್ಕು, ಅಡಗಿಸಿಟ್ಟ ಅಂಗಿ ನಾಯಿ ಬಾಯಿಗೆ ಸಿಕ್ಕು, ಆಗಿತ್ತದು ಚಿಂದಿ, ಅಳುತ್ತಲಿದ್ಲು ತಂಗಿ. ಆಗಿತ್ತದು ಚಿಂದಿ, ಅಳುತ್ತಲಿದ್ಲು ತಂಗಿ. ಕಣ್ಣಲ್ಲಿಲ್ಲ ನೀರು, ಅಳು ಮಾತ್ರ ಜೋರು. ಕಣ್ಣಲ್ಲಿಲ್ಲ ನೀರು, ಅಳು ಮಾತ್ರ ಜೋರು. ರಮಿಸುತ್ತಿರಲು ಅಪ್ಪ, ರಮಿಸುತ್ತಿರಲು ಅಪ್ಪ, ಹೇಗೆ ನಾನು ಅಂದಳು, ಹೇಗೆ ನಾನು ಅಂದಳು. ನನಗೆ ಅಂತ ಅಪ್ಪ ತಂದನೊಂದು ಅಂಗಿ, ನೋಡಿಬಿಟ್ಟಳದನು ನನ್ನ ಪುಟ್ಟ ತಂಗಿ. ಧನ್ಯವಾದಗಳು.